ಕಲಿಯುಗವೇ ಹೀಗೆ ನೋಡಿ, ಗಂಡ ನೆಟ್ಟಗಿದ್ರೆ ಹೆಂಡತಿ ಮತ್ತೊಬ್ಬನ ಮಂಚದ ಸರಕಾಗಿ ಮಗದೊಬ್ಬನಿಗೆ ಕಾಲು ಮೇಲೆ ತಿರ್ತಾಳೆ. ಹೆಂಡತಿ ಸರಿಯಾಗಿದ್ರೆ ಗಂಡ ಇನ್ನೊಬ್ಬಳ ತೊಡೆ ಮಧ್ಯೆ ತೆವಲು ತೀರಿಸೋಕೆ ಹೋಗಿ ಸಂಸಾರವನ್ನೇ ಹಾಳು ಮಾಡಿರ್ತಾನೆ. ಆದ್ರೆ ಈ ಸ್ಟೋರಿ ಈ ಎರಡು ಕ್ಯಾಟಗರಿಗೆ ಸೇರಿದ್ದಲ್ಲ. ಬದಲಾಗಿ ಭಾರತೀಯನೊಬ್ಬ ಅಮೆರಿಕಾಗೆ ತನ್ನ ಸೈಕೋ ಪ್ರವೃತ್ತಿಯನ್ನ ಪರಿಚಯಿಸಿದ ಟ್ರಾಜಿಡಿ ಸ್ಟೋರಿ. ದುಡುಕಿನ ನಿರ್ಧಾರ ಒಂದು ತುಂಬು ಸಂಸಾರವನ್ನ ಹೇಗೆಲ್ಲ ಹಾಳು ಮಾಡ್ತೋ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ಫೋಟೋದಲ್ಲಿ ಇರೋಳ ಹೆಸರು ಮೇರಿನ್ ಜಾಯ್. ಕೇರಳ ಮೂಲದ ಇವಳು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ನರ್ಸಿಂಗ್ ಮುಗಿಸಿದ್ಲು. ಕಾಲೇಜಿಗೆ ಟಾಪರ್ ಆಗಿದ್ಲು. ಎಜುಕೇಶನ್ ಮುಗೀತಿದ್ದಂತೆ ಹುಟ್ಟೂರು ಕೇರಳದಲ್ಲಿ ಕೆಲಸಕ್ಕೆ ಸೇರಿದ್ಲು. ಸಪ್ತಸಾಗರದಾಚೆಗಿನ ಅಮೆರಿಕದಲ್ಲಿ ನರ್ಸ್ಗಳಿಗೆ ತುಂಬಾನೇ ಡಿಮ್ಯಾಂಡ್ ಇದೆ, ಕೈತುಂಬ ಸಂಬಳನೂ ಸಿಗುತ್ತೆ. ಹೀಗಾಗಿ ಮೆರಿನ್ ಕೆಲಸಕ್ಕೆ ಟ್ರೈ ಮಾಡಿದ್ಲು. ಇವಳ ಮಾರ್ಕ್ಸ್ ಹಾಗೂ ಎಕ್ಸ್ಪೀರಿಯನ್ಸ್ ನೋಡಿ ಅಮೆರಿಕದ ಮಯಾವಿಯಲ್ಲಿ ಪ್ರತಿಷ್ಠಿತ ಆಸ್ಪತ್ರೆಯೊಂದು ಕರೆದು ಕೆಲಸ ಕೊಟ್ಟಿತ್ತು. ಇದೇ ಗ್ಯಾಪ್ ಅಲ್ಲಿ ಕೊಟ್ಟಾಯ ಮೂಲದ ಫಿಲಿಪ್ ಮ್ಯಾಥ್ಯೂ ಅಲಿಯಾಸ್ ನೆವಿನ್ ಎಂಬಾತನ ಜೊತೆಗೆ ಮೆರಿನ್ಗೆ ಮದುವೆಯೂ ಆಯ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಮದುವೆ ಮಾಡಿಕೊಂಡು ಜಾಬ್ ಜೊತೆಗೆ ಹನಿಮೂನ್ ಕೂಡ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಮೆರಿನ್ ಅಂಡ್ ನವೀನ್ ಇಬ್ರು ಅಮೆರಿಕಾಗೆ ಫ್ಲೈಟ್ ಹತ್ತಿದ್ರು. ಅಮೆರಿಕಾದಲ್ಲಿ ಬಂದಿಳಿದ ನವಜೋಡಿ ಬಹಳ ಹುಮ್ಮಸ್ಸಿನಲ್ಲೇ ಸಂಸಾರ ಶುರು ಮಾಡಿತ್ತು. ಮೆರಿನ್ ನರ್ಸ್ ಜಾಬ್ಗೆ ಹೋಗಿ ಒಳ್ಳೆ ಸಂಬಳ ತಗೋತಿದ್ರೆ ಗಂಡ ನೆವಿನ್ ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸಕ್ಕೆ ಸೇರಿದ್ದ. ಇದೇನಪ್ಪ ಇಷ್ಟೊಳ್ಳೆ ಹುಡುಗಿ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋನನ್ನ ಹೇಗೆ ಮದುವೆಯಾದ್ಲು ಅಂತ ಆಶ್ಚರ್ಯ ಪಡಬೇಡಿ. ಯಾಕಂದ್ರೆ ಜನ ಮಾನವೀಯ ಮೌಲ್ಯಗಳಿಗಾಗ್ಲಿ, ಒಳ್ಳೆತನಕ್ಕಾಗ್ಲಿ ಅಥವಾ ಕಷ್ಟಪಟ್ಟು ಹೆಂಡತಿನ ಸಾಕ್ತೀನಿ ಅನ್ನೋರಿಗಾಗ್ಲಿ ಯಾರು ಹೆಣ್ಣು ಕೊಟ್ಟು ಮದುವೆ ಮಾಡೋದಿಲ್ಲ. ಇದರ ಬದಲಿಗೆ ಆಸ್ತಿ ಇದೆ ಅಂತಾನೋ, ಕೋಟಿ ಕೋಟಿ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತಾನೋ, ಸ್ವಂತ ಮನೆ, ಕಾರು, ಫಾರಿನ್ ಅಲ್ಲಿ ಕೆಲಸ ಇದೆ ಅಂತಾನೋ ಹೆಣ್ಣು ಕೊಡ್ತಾರೆ. ಹೀಗೆ ಕೊಟ್ಟು ಮದುವೆ ಮಾಡಿದ ಮೂರೇ ತಿಂಗಳಿಗೆ ಆ ಹೆಣ್ಣು ಹೆಣವಾಗಿ ತವರು ಮನೆಗೆ ಪಾರ್ಸಲ್ ಆಗಿ ಬರೋದನ್ನ ನಾವು ವಾರಕ್ಕೆ ಒಂದಾದ್ರೂ ಸ್ಟೋರಿ ನೋಡ್ತಲೇ ಇದ್ದೀವಿ. ಇದೇ ಕ್ಯಾಟಗರಿಗೆ ನವೀನ್ ಕೂಡ ಸೇರಿದ್ದ. ಹೆಂಡತಿಗಿಂತ ಕಡಿಮೆ ಸಂಬಳ ಬರ್ತಿದ್ರು ಇಬ್ರು ಬಹಳ ಅನ್ಯೋನ್ಯವಾಗೇ ಇದ್ರು. ಮೆರಿನ್ ಆಸ್ಪತ್ರೆಯಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ಲು. ಇಂಗ್ಲಿಷ್ ಅಲ್ಲಿ ನಿರರ್ಗಳವಾಗಿ ಮಾತಾಡ್ತಿದ್ಲು. ಇವಳ ಜಾಬ್ ಸ್ಕಿಲ್ ನೋಡಿ ಪ್ರತಿ ವರ್ಷ ಇವಳಿಗೆ ಒಳ್ಳೆ ಹೈ ಕೂಡ ಆಗ್ತಿತ್ತು. ಮೆಡಿಕಲ್ ರಿಪೋರ್ಟ್ ಬರೆಯೋದ್ರಲ್ಲಿ ಇವಳದ್ದು ಎತ್ತಿದ ಕೈಯಾಗಿತ್ತು. ಪೊಲೀಸರಿಗೆ ಬೇಕಿದ್ದ ಮೆಡಿಕಲ್ ರಿಪೋರ್ಟ್ಗಳನ್ನ ಮೆರಿನ್ ಬಹಳ ಸಲೀಸಾಗಿ ಬರೆದು ಕೊಡ್ತಿದ್ಲು. ಆಸ್ಪತ್ರೆಯಲ್ಲಷ್ಟೇ ಅಲ್ಲದೆ ಅನಿವಾಸಿ ಭಾರತೀಯರ ಜೊತೆಗೂ ಮೆರಿನ್ ಬಹಳ ಸಲುಗೆಯಿಂದಾನೇ ಇರ್ತಿದ್ಲು. ಯಾರು ಏನೇ ಹೆಲ್ಪ್ ಕೇಳಿದ್ರು ಇಲ್ಲ ಅನ್ನೋದೇ ಮಾಡ್ತಿದ್ಲು. ಭಾರತೀಯರಲ್ಲದೆ ಅಮೆರಿಕನ್ನರಿಗೂ ಮೆರಿನ್ ಅಂದ್ರೆ ಬಹಳ ಅಚ್ಚುಮೆಚ್ಚಾಗಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಕ್ರಿಸ್ಮಸ್ ಬಂದ್ರೆ ಸಾಕು ಸಾವಿರಾರು ಅಮೆರಿಕನ್ ಕುಟುಂಬಗಳು ಮೆರಿನ್ಗೆ ತಮ್ಮ ಮನೆಗೆ ಬರುವಂತೆ ಇನ್ವೈಟ್ ಮಾಡ್ತಿದ್ರು. ಹೀಗೆ ಎರಡು ವರ್ಷ ಸಂಸಾರ ನಡೆಸಿದ ನವೀನ್ ಹಾಗೂ ಮೆರಿನ್ ಜೋಡಿಗೆ ಒಂದು ಹೆಣ್ಣು ಮಗು ಆಗಿತ್ತು. ಅವಳಿಗೆ ನೋರಾ ಅಂತ ನಾಮಕರಣ ಮಾಡಿದ್ರು. ಲೈಫ್ ಹೀಗೆ ಬಿಂದಾಸಾಗಿ ಸಾಕ್ತಿರೋ ಹೊತ್ತಲ್ಲೇ ಗಂಡ ನವೀನ್ ಮನಸ್ಸು ಚಂಚಲವಾಗಿತ್ತು. ನನ್ನ ಹೆಂಡತಿ ನನಗಿಂತ ಜಾಸ್ತಿ ಹಣ ದುಡಿತಿದ್ದಾಳೆ, ನಾನು ಸಂಪಾದನೆ ಮಾಡೋದು ಬಿಡುಗಾಸು ಅಂತ ಮುಜುಗರ ಪಟ್ಕೊಳ್ತಿದ್ದ. ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಮೆರಿನ್ ಜೊತೆ ಆಗಾಗ ಗಲಾಟೆ ಮಾಡ್ತಿದ್ದ. ಆದ್ರೆ ಪತ್ನಿ ಮೆರಿನ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ತಿರ್ಲಿಲ್ಲ. ಮನೆಯಲ್ಲಿ ಕಿರಿಕ್ ಮಾಡ್ಕೊಂಡು ನವೀನ್ ಕೆಲಸಕ್ಕೆ ಹೋಗದೆ ರಜೆ ಮೇಲೆ ರಜೆ ಹಾಕ್ತಿದ್ದ ಕಾರಣ ಪೆಟ್ರೋಲ್ ಬಂಕ್ನಿಂದ ಗೇಟ್ ಪಾಸ್ ಕೊಟ್ಟು ಮನೆಗೆ ಕಳಿಸಿದ್ರು. ಬಳಿಕ ಮ್ಯಾಕ್ಡೊನಾಲ್ಡ್ಸ್ ನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ ನವೀನ್ ಸಂಬಳ ಕಡಿಮೆ ಅಂತ ಅಲ್ಲೂ ಕೆಲಸ ಬಿಟ್ಟಿದ್ದ. ಹೀಗೆ ಎರಡು ವರ್ಷದಲ್ಲಿ ಮೂರು ಕಡೆ ಕೆಲಸ ಮಾಡಿದ್ದ. ಗಂಡನ ಈ ವರ್ತನೆಯಿಂದ ಬೇಸತ್ತ ಮೆರಿನ್, ನಿನಗೆ ಇಷ್ಟ ಬಂದಂತೆ ಆಡೋದಕ್ಕೆ ಇದು ಭಾರತವಲ್ಲ, ನೆಟ್ಟಗೆ ಕೆಲಸ ಮಾಡು, ಇಲ್ಲಿ ಬದುಕಬೇಕು ಅಂದ್ರೆ ಸಿಕ್ಕ ಕೆಲಸನ ನೆಟ್ಟಿಗೆ ಮಾಡಬೇಕು, ಸಂಬಳ ಕಡಿಮೆಯಾದ್ರೆ ಏನು ಸಮಸ್ಯೆ ಅಂತ ಬೈದು ಗಂಡನಿಗೆ ಬುದ್ಧಿ ಹೇಳಿದ್ಲು. ಬಳಿಕ ಸ್ವಲ್ಪ ದಿನ ಜಾಬ್ಗೆ ಹೋಗಿದ್ದ ನವೀನ್ ಮತ್ತೆ ಕಳ್ಳಾಟ ಶುರು ಮಾಡಿದ್ದ. ಒಂದು ದಿನ ಮನೆಯಲ್ಲಿ ಇದೇ ವಿಚಾರಕ್ಕೆ ದೊಡ್ಡ ರಂಪಾಟವೇ ನಡೆದು ಹೋಗಿತ್ತು. ಕೈಯಲ್ಲಿ ಕತ್ತಿ ಹಿಡಿದು ಬಂದ ನವೀನ್ ನಿಮ್ಮಿಬ್ರನ್ನ ಕೊಂದು ಬಿಡ್ತೀನಿ ಅಂತ ಮೆರಿನ್ ಹಾಗೂ ಮಗಳನ್ನ ಬೆದರಿಸಿದ್ದ. ಇದರಿಂದ ಬೆಚ್ಚಿ ಬಿದ್ದ ಮೆರಿನ್ ಪೊಲೀಸರಿಗೆ ಫೋನ್ ಮಾಡಿದ್ಲು. ಫೋನ್ ಕಟ್ಟಾಗೋಕ್ಕೂ ಮೊದಲೇ ಮೆರಿನ್ ಮನೆಗೆ ಬಂದ ಪೊಲೀಸರು ಮೆರಿನ್ ಗಂಡ ನವೀನ್ನ ಅರೆಸ್ಟ್ ಮಾಡಿದ್ರು. ಹೀಗೆ ಅರೆಸ್ಟ್ ಆದ ನವೀನ್ನ ಒಂದು ವಾರದವರೆಗೂ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ರು ಪೊಲೀಸರು. ಇತ್ತ ನನ್ನ ಗಂಡ ನವೀನ್ನ ಮಾನಸಿಕ ಸ್ಥಿತಿ ಸರಿಯಾಗಿದೆ, ಅವನಿಂದ ನನಗೆ ಯಾವುದೇ ತೊಂದರೆ ಇಲ್ಲ ಅಂತ ಸ್ವತಃ ಮೆರಿನ್ ಕೋರ್ಟ್ನಲ್ಲಿ ಹೇಳಿದ್ರಿಂದ ನವೀನ್ನ ಜೈಲಿನಿಂದ ರಿಲೀಸ್ ಮಾಡಲಾಯಿತು. ಮತ್ತೆ ಈ ರೀತಿ ಮಾಡಿದ್ರೆ ಸೀದಾ ಜೈಲಿಗೆ ಹಾಕ್ತೀವಿ ಅಂತ ಪೊಲೀಸರು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಹೀಗೆ ಮನೆಗೆ ಬಂದ ನವೀನ್ ತಾನು ಅರೆಸ್ಟ್ ಆಗಿದ್ದಕ್ಕೆ ಮರ್ಯಾದೆ ಹೋಯ್ತು ಅಂತ ಹೆಂಡತಿ ಜೊತೆ ಮತ್ತೆ ಜಗಳ ಕೇಳದಿದ್ದ. ದಿನನಿತ್ಯ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ದೊಡ್ಡ ಹಂಗಾಮವೇ ನಡೀತಿತ್ತು. ಗಂಡ ಹೆಂಡತಿ ಜಗಳದಿಂದ ಮಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಮೆರಿನ್ ಮಗಳನ್ನ ಭಾರತಕ್ಕೆ ಕಳಿಸೋ ನಿರ್ಧಾರ ಮಾಡಿದ್ಲು. ಗಂಡ ಹಾಗೂ ಮಗಳು ಇಬ್ಬರಿಗೂ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ ಮೆರಿನ್ ಗಂಡನ ಜೊತೆಗೆ ಮಗಳನ್ನ ಕೇರಳಕ್ಕೆ ಕಳಿಸಿದ್ಲು. ಅಮೆರಿಕಾದಿಂದ ಕೇರಳಕ್ಕೆ ಬಂದಿಳದ ನೆವಿನ್ ಮಗಳು ನೋರಾಳನ್ನ ಅತ್ತೆ ಮನೆಯಲ್ಲಿ ಬಿಟ್ಟು ಸೀದಾ ತನ್ನ ಹುಟ್ಟೂರು ಕೊಟ್ಟಾಯಂ ಸೇರ್ಕೊಂಡಿದ್ದ. ಇನ್ನು ಮೆರಿನ್ ತನ್ನ ತಂದೆ ತಾಯಿಗೆ ಫೋನ್ ಮಾಡಿ ಗೋಳಾಡ್ಕೊಂಡು ಇದ್ದ ವಿಷಯ ಹೇಳಿದ್ಲು. ನನ್ನ ಗಂಡ ಕೊಡೋ ಕಾಟ ನನ್ನಿಂದ ಸಹಿಸೋಕೆ ಆಗ್ತಿಲ್ಲ, ತುಂಬಾನೇ ಟಾರ್ಚರ್ ಕೊಡ್ತಿದ್ದಾನೆ ಅಂತ ಹೇಳ್ಕೊಂಡಿದ್ಲು. ಆದ್ರೆ ಮೆರಿನ್ ಪೋಷಕರು ಮಗಳಿಗೆ ಬುದ್ಧಿ ಹೇಳಿದ್ರು. ಎಷ್ಟೇ ಆದ್ರೂ ತಾಳಿ ಕಟ್ಟಿದ ಗಂಡ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳಿದ್ರು. ಮೆರಿನ್ಗೆ ದೂರದ ಅಮೆರಿಕಾದಲ್ಲಿ ಗಂಡ ನೆವಿನ್ ಅದೆಂತ ನರಕ ತೋರಿಸ್ತಿದ್ದ ಅನ್ನೋದು ಪೋಷಕರಿಗೆ ಗೊತ್ತಿರಲಿಲ್ಲ. ಆ ನರಕದಲ್ಲಿ ನೊಂದಿದ್ದ ಮೆರಿನ್ ತನ್ನ ಅಪ್ಪ ಅಮ್ಮನಿಗೂ ಹೇಳಿದೆ ನೆವಿನ್ಗೆ ಡಿವೋರ್ಸ್ ಕೊಡಲು ಮುಂದಾಗಿದ್ಲು. ಈ ವಿಚಾರವಾಗಿ ತನ್ನ ಕ್ಲೋಸ್ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಂಡಿದ್ಲು. ಕೇರಳದಿಂದ ಒಂದು ವಾರದ ಬಳಿಕ ಅಮೆರಿಕಕ್ಕೆ ವಾಪಸ್ಸಾದ ನೆವಿನ್ಗೆ ಹೆಂಡತಿ ಡೈವರ್ಸ್ ಕೊಡೋಕೆ ರೆಡಿಯಾಗಿರೋ ವಿಷಯ ಕಿವಿಗೆ ಬಿದ್ದಿತ್ತು. ಸೀದಾ ಮೆರಿನ್ ಹತ್ರ ಬಂದು, ನಾನು ಚೆನ್ನಾಗಿ ನೋಡ್ಕೊಳ್ತಿಲ್ವಾ, ನಿನಗೇನು ಕಡಿಮೆ ಮಾಡಿದ್ದೀನಿ, ಡೈವರ್ಸ್ ಎಲ್ಲ ಬೇಡ, ನೆಟ್ಟಗೆ ಸಂಸಾರ ಮಾಡ್ಕೊಂಡು ಇರೋಣ ಅಂತ ಹೇಳಿದ್ದ. ಇದೇ ಗ್ಯಾಪಲ್ಲಿ ನವೀನ್ಗೆ ಕುಡಿಯೋ ಚಟ ಬೇರೆ ಅಂಟ್ಕೊಂಡಿತ್ತು. ಮೂರು ಹೊತ್ತು ನಶೆಯಲ್ಲಿ ತೇಲಾಡ್ಕೊಂಡು ಮನೆಯಲ್ಲೇ ಬಿದ್ದಿರ್ತಿದ್ದ. ಇದರಿಂದ ಮತ್ತಷ್ಟು ಬೇಸತ್ತ ಮೆರಿನ್ ಡಿವೋರ್ಸ್ಗಾಗಿ ಲಾಯರ್ನ ಮೀಟ್ ಮಾಡಿದ್ಲು. ಆದ್ರೆ ಇದರಿಂದ ನವೀನ್ ಇನ್ನಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಒಂದ್ ವೇಳೆ ಮೆರಿನ್ ನನಗೆ ಡೈವರ್ಸ್ ಕೊಟ್ರೆ ನಾನು ಅಮೆರಿಕಾದಲ್ಲಿ ಇರೋಕೆ ಆಗಲ್ಲ, ಮತ್ತೆ ನನ್ನ ಲೈಫ್ ಝೀರೋ ಆಗುತ್ತೆ ಅಂತ ಕೆರಳಿದ ನವೀನ್ ಮತ್ತೆ ಖ್ಯಾತೆ ತೆಗೆದಿದ್ದ. ಎಲ್ಲರ ಮುಂದೆ ನನ್ನ ಮರ್ಯಾದೆ ಕಳೀತೀಯ ಅಂತ ಮೆರಿನ್ ಮೇಲೆ ಉರಿದು ಬಿದ್ದಿದ್ದ. ನವೀನ್ಗೆ ಅದೆಷ್ಟರ ಮಟ್ಟಿಗೆ ಮೆರಿನ್ ಮೇಲೆ ಕೋಪ ಉಕ್ಕೇರಿತ್ತು ಅಂದ್ರೆ ಅವಳನ್ನು ಕೊಲ್ಲೋವರೆಗೂ ನನಗೆ ಮನಃಶಾಂತಿ ಇರಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಮೆರಿನ್ ನನಗೆ ಡೈವರ್ಸ್ ಕೊಟ್ಟು ನೆಮ್ಮದಿಯಾಗಿ ಬದುಕಲು ಬಿಡಬಾರ್ದು, ಅವಳು ನನ್ನಿಂದ ದೂರ ಆದ್ರೆ ಅದು ಸ್ಮಶಾನಕ್ಕೆ ಹೋಗ್ಬೇಕು, ನಾನು ಅವಳನ್ನ ಕೊಂದು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಆದ್ರೆ ಮೆರಿನ್ ಮಾತ್ರ ಜೀವಂತವಾಗಿ ಇರಬಾರ್ದು ಅಂತ ಯೋಚಿಸಿದ್ದ.
ಅವತ್ತು ಎರಡ್ ಸಾವಿರದ ಇಪ್ಪತ್ತು ಜುಲೈ ಇಪ್ಪತ್ತೊಂಬತ್ತು ಸಂಜೆ ಆರು ಗಂಟೆ ಸುಮಾರಿಗೆ ಮೆರಿನ್ ಕೆಲಸ ಮಾಡ್ತಿದ್ದ ಆಸ್ಪತ್ರೆಯ ಪಾರ್ಕಿಂಗ್ ಏರಿಯಾದಲ್ಲಿ ಮೆರಿನ್ಗಾಗಿ ನವೀನ್ ಕಾದು ಕುಳಿತಿದ್ದ. ಡ್ಯೂಟಿ ಮುಗಿದ ತಕ್ಷಣ ಮೆರಿನ್ ತನ್ನ ಕಾರು ಪಾರ್ಕ್ ಮಾಡಿದ ಜಾಗಕ್ಕೆ ಬಂದಿದ್ಲು. ಮೆರಿನ್ ತನ್ನ ಕಾರಿನ ಬಂದು ಡೋರ್ ಓಪನ್ ಮಾಡ್ತಿದ್ದಂತೆ ಹಿಂದೆಯಿಂದ ಯಮನಂತೆ ಬಂದ ನವೀನ್ ಚೂರಿಯಿಂದ ಕುತ್ತಿಗೆಗೆ ಚುಚ್ಚಿದ್ದ. ಮೆರಿನ್ ಚೀರಿಕೊಳ್ತಿದ್ದಂತೆ ಅವಳ ಮೇಲಿನ ಕೋಪವನ್ನೆಲ್ಲ ಚುಚ್ಚಿ ತೀರಿಸಿಕೊಂಡಿದ್ದ. ಒಂದಲ್ಲ ಎರಡಲ್ಲ ಅಂತ ಇಪ್ಪತ್ತಾರು ವರ್ಷದ ಮೆರಿನ್ ಜಾಯ್ ದೇಹವನ್ನ ಹದಿನೇಳು ಬಾರಿ ಇರಿದಿದ್ದ ಅವಳ ಕಟ್ಕೊಂಡಿದ್ದ ಗಂಡ. ಇಷ್ಟಕ್ಕೆ ಅವನ ಕ್ರೌರ್ಯ ನಿಲ್ಲಿಸಿರ್ಲಿಲ್ಲ. ಸೀದಾ ಕಾರಿನೊಳಗೆ ಕುಳಿತ ನವೀನ್ ಮೆರಿನ್ ಮೇಲೆಯೇ ಕಾರು ಹತ್ತಿಸಿ ಎಸ್ಕೇಪ್ ಆಗಿದ್ದ. ಈ ಘಟನೆಯನ್ನ ಕಣ್ಣಾರೆ ಕಂಡವರು ಹೇಳಿದ್ದನ್ನ ಕೇಳಿದ್ರೆ ಎಂತಹ ಕಲ್ಲು ಹೃದಯವು ಕರಗಿ ನೀರಾಗಿ ಬಿಡುತ್ತೆ. ಒಂದ್ ಕಡೆ ಗಂಡನ ಅಟ್ಟಹಾಸ, ಮತ್ತೊಂದ್ ಕಡೆ ಮರಿನ್ಗೆ ನಿಲ್ಲೋದಕ್ಕೂ ಶಕ್ತಿ ಇರ್ಲಿಲ್ಲ. ಮೈಯೆಲ್ಲ ರಕ್ತ, ಇಡೀ ದೇಹವನ್ನ ಸೀಳಿ ಹಾಕಿದ್ದ ತಾಳಿ ಕಟ್ಟಿದ್ದ ಗಂಡ. ನನ್ನ ಕಾಪಾಡಿ, ನನಗೆ ಮಗು ಇದೆ, ಅವಳನ್ನ ಕೊನೆ ಬಾರಿ ಒಂದು ಸಲ ನೋಡ್ಬೇಕು ಅಂತ ಗೋಗರೆದಿದ್ಲು. ಅಲ್ಲಿದ್ದ ಸ್ಥಳೀಯರು ನೆವಿನ್ ಮೇಲೆ ದಾಳಿ ಮಾಡಿ ಹಿಡಿಯೋಕೆ ಯತ್ನಿಸಿದ್ರು. ಆದ್ರೂ ಪ್ರಯೋಜನವಾಗಿರ್ಲಿಲ್ಲ. ಅವರಿಗೂ ಕತ್ತಿ ತೋರಿಸಿ ಬೆದರಿಸಿದ್ದ ನೆವಿನ್ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಆದ್ರೆ ತುಂಬಾ ದೂರ ಅವನು ಎಸ್ಕೇಪ್ ಆಗೋದಕ್ಕೆ ಪೊಲೀಸರು ಬಿಟ್ಟಿರ್ಲಿಲ್ಲ. ನೆವಿನ್ ಕೊಲೆ ಮಾಡಿ ಜಸ್ಟ್ ಐದು ಕಿಲೋಮೀಟರ್ ಹೋಗ್ತಿದ್ದಂತೆ ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಮೆರಿನ್ನ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿದ್ರು. ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೊಂದು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಮೆರಿನ್ ಕಣ್ಣು ಮುಚ್ಚಿದ್ಲು. ಇತ್ತ ನೆವಿನ್ ಡೈವರ್ಸ್ ಕೊಡ್ತೀನಿ ಅಂದಿದ್ದಕ್ಕೆ ಮೆರಿನ ಕೊಲೆ ಮಾಡಿದ್ದಾಗಿ ಪೊಲೀಸರ ಮುಂದೆ ತಪ್ಪೊಪ್ಕೊಂಡಿದ್ದ. ಮಗಳ ಸಾವಿನ ವಿಷಯ ತಿಳಿದ ಮೆರಿನ್ ಪೋಷಕರು ಅಮೆರಿಕಾಗೆ ಓಡಿ ಬಂದಿದ್ರು. ಗಂಡ ಹೆಂಡತಿ ನಡುವೆ ಗಲಾಟೆ ಇರೋ ವಿಷಯ ನಮಗೂ ಗೊತ್ತಿತ್ತು, ಆದ್ರೆ ಡೈವರ್ಸ್ ಕೊಡೋ ಮಟ್ಟಕ್ಕಾಗ್ಲಿ ಈ ರೀತಿ ಕೊಲೆ ಮಾಡೋ ಹಂತಕ್ಕಾಗ್ಲಿ ಹೋಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಅಂತ ಮೆರಿನ್ ಪೋಷಕರು ಕಣ್ಣೀರು ಹಾಕಿದ್ರು. ಈ ಕೊಲೆ ಅಮೆರಿಕಾದಲ್ಲಿ ಸಂಚಲನವನ್ನೇ ಸೃಷ್ಟಿಸಿತ್ತು. ಭಾರತೀಯನೊಬ್ಬ ತನ್ನ ಈಗೋದಿಂದ ಹೆಂಡತಿಯನ್ನು ಕೊಂದಿದ್ದು ನೋಡಿ ಅನಿವಾಸಿ ಭಾರತೀಯರಲ್ಲದೆ ಅಮೆರಿಕನರು ಸಹ ಶಾಕ್ ಆಗಿದ್ರು. ಇನ್ನು ಇದೇ ಪ್ರಕರಣದ ವಿಚಾರಣೆ ನಡೆಸಿದ ಅಮೆರಿಕನ್ ಕೋರ್ಟ್ ಕಳೆದ ವರ್ಷ ನವೆಂಬರ್ ಆರರಂದು ನವೀನ್ ಮ್ಯಾಥ್ಯೂಗೆ ಐದು ವರ್ಷ ಕಠಿಣ ಶಿಕ್ಷೆ ಹಾಗೂ ಜೀವಾವಧಿ ಶಿಕ್ಷೆ ವಿಧಿಸಿ ಜೈಲಿಗೆ ಕಳಿಸಿತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.